ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ನಮ್ಮ ಚಾನೆಲಲ್ಲಿ ಒಂದೊಂದು ಹೊಸ ಒಂದು ನ್ಯೂಸನ್ನು ತಗೊಂಬಂದಿದ್ದೇನೆ. ಇದು ಈ ಒಂದು ಚಾನಲ್ ನಮ್ದೇನಿದೆ ಸತ್ಯಮೇವ ಜಯತೆ, ಅಂದರೆ ಸತ್ಯಕ್ಕೆ ನಾವು ಎಲ್ಲಿದೆಯೋ ಅಲ್ಲಿ ನಮ್ಮ ಈ ಒಂದು ಚಾನಲ್ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ವೀಕ್ಷಕರೇ. ಏನಂದರೆ Karwar ಮೆಡಿಕಲ್ ಕಾಲೇಜ್ ಆಗಿ 2015ರಲ್ಲಿ ಫೌಂಡೇಶನ್ ಆಗಿತ್ತು. ಇವತ್ತುವರೆಗೆ 10 ವರ್ಷ ನಮ್ಮ Karwar ಒಂದು ಮೆಡಿಕಲ್ ಕಾಲೇಜಿಗೆ. ಬಹಳಷ್ಟು ಇವತ್ತು ಸಿಬ್ಬಂದಿಗಳನ್ನು ಅಲ್ಲಿ Karwarದಲ್ಲಿ ನೇಮಕ ಮಾಡಿದ್ದಾರೆ. ಆದರೆ ಇಲ್ಲಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಅಂತೂ ಖಂಡಿತ ನಡೀತಾನೆ ಇಲ್ಲ. ನಮಗೆ ಇವತ್ತವರೆಗೂ ನಾವು ಬಾಂಬೋಲಿ ಅಂದರೆ ನಮ್ಮ Karwar ಒಂದು ಜಿಲ್ಲೆ, ಇದು ಪ್ರವಾಸೋದ್ಯಮ ಒಂದು ಜಿಲ್ಲೆ, ಟೂರಿಸಂ ಪ್ಲೇಸ್ ಅಂತ ಹೇಳ್ಕೊಂಡು ಹೇಳ್ತಾರೆ. ಕಾಶ್ಮೀರ Karwar, ಕಾಶ್ಮೀರಕ್ಕೆ ಹೋಲಿಸ್ತಾ ಇದ್ದಾರೆ ನಮ್ಮ ರವೀಂದ್ರನಾಥ್ ಠಾಗೂರ್ ಅವರು. ಕಾಶ್ಮೀರಕ್ಕೆ ಹೋಲಿಸಿದಂಥ ಒಂದು Karwar ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬಂದ್ಕೊಂಡು ಸುಮಾರು ಒಂದು 10 ವರ್ಷ ಆಗಿದೆ. ಆದರೂ ನಮಗೆ ಒಂದು ಗ್ರಹಣ ತಾಗಿದೆ Karwar ಜನರಿಗೆ. ಏನಂದ್ರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು Karwarಕ್ಕೆ, ಬಹಳಷ್ಟು ಜನರು ಒಂದು ಕೂಗಾಗಿದೆ. ಆದರೂ ಕೂಡ ಯಾಕೆ ಇದೊಂದು ದೊಡ್ಡ ಕೂಗಂದ್ರೆ, ಇಲ್ಲಿ IRB ಒಂದು ರಸ್ತೆ ಆಗಿದೆ. ಆ IRB ರಸ್ತೆಯಲ್ಲಿ ದಿನವಿಡೀ ಅಪಘಾತ ಬಹಳಷ್ಟು ಆಗ್ತಾನೆ ಇರುತ್ತೆ. ಮೊನ್ನೆ ಮೊನ್ನೆ ನಡೆದಂತಹ ಘಟನೆಯಲ್ಲಿ ಮಾಜಾಳಿಯಲ್ಲಿ ಒಬ್ಬ ದಿನೇಶ್ ಮಹೇಕರ್ ಅನ್ನೋರಿಗೆ ಒಂದು ಅಪಘಾತವಾಗಿದೆ. ಅಪಘಾತದಲ್ಲಿ ದಿನೇಶ್ ಮಹೇಕರ್ ಅವರು ತೀವ್ರ ತಲೆಗೆ ಪೆಟ್ಟಾಗಿ ತೀವ್ರ ರಕ್ತಸ್ರಾವ ಆದಾಗ ಅಲ್ಲಿಯ ಜನರು, ಸ್ಥಳೀಯರು ಕೂಡ್ಕೊಂಡು ಆ ವ್ಯಕ್ತಿಯನ್ನ, ದಿನೇಶ್ ಮಹೇಕರ್ ಒಬ್ಬ ವ್ಯಕ್ತಿಯನ್ನ ಆಸ್ಪತ್ರೆಗೆ ಸಾಗಿಸ್ತಾರೆ. ಆಸ್ಪತ್ರೆಗೆ ಸಾಗಿಸಿದಾಗ ಅವ್ರ ಮಗನಿಗೆ ಫೋನ್ ಬರ್ತದೆ. ಮಗನು ಕೂಡ ಒಂದು ಸ್ವಲ್ಪ ದೂರ ಇದ್ದಾಗ ಮಗನು ಕೂಡ ಅವ್ರ ಫ್ರೆಂಡ್ ಸರ್ಕಲ್ಗೆ ಹೇಳಿದಾಗ ಫ್ರೆಂಡ್ ಸರ್ಕಲ್ ಕೂಡ ಅಲ್ಲಿ ಅವರ ತಂದೆಯನ್ನ ನೋಡ್ಲಿಕ್ಕೆ ಆಸ್ಪತ್ರೆಗೆ ಬರ್ತಾರೆ. ಆಸ್ಪತ್ರೆಗೆ ಬಂದಾಗ ಸ್ವಂತ ದಿನೇಶರ ಮಗನೇ ಏನ್ ಹೇಳ್ತಾರಂದ್ರೆ, ಒಂದು ವಿಡಿಯೋ ಕೂಡ ಅವರು ವೈರಲ್ ಮಾಡಿದ್ದಾರೆ. ಏನಂದ್ರೆ ತನ್ನ ಮಗನಿಗೆ ಆ ವೇಳೆಯಲ್ಲಿ ಸರಿಯಾದ ಟ್ರೀಟ್ಮೆಂಟ್ ಸಿಗ್ಲಿಲ್ಲ, ಎಮರ್ಜೆನ್ಸಿಯಲ್ಲಿ ವಾರ್ಡಲ್ಲಿ ಹಾಕಿದ್ರು ಕೂಡ ಒಬ್ಬ ಒಳ್ಳೆ ಅಂದ್ರೆ ಒಬ್ಬ ಡಾಕ್ಟರ್ ಇರ್ಲಿಲ್ಲ, ಬರೀ ಡಿ ದರ್ಜೆ ನೌಕರರು ಮತ್ತೆ ನರ್ಸ್ಗಳಷ್ಟೇ ಇದ್ರು.
म्हागेलें नांव निखील मयेकर. काल म्हागेले पप्पाले एक्सिडंट जालें माजाळी. मागीर सिविला येवन पळयलें मागीर पप्पाक तकलेच्यान, हातीच्यान, पांयाच्यान पुरो रगत येता आशिल्लें. मागीर तो बँडेज करूं एक डॉक्टर बी नाशिल्लो. नर्स आनी डी ग्रुपा वर्करान म्हागेल्या पप्पाक बँडेज केलें. मागीर तकले मार जालो म्हणटा तशें आमी सांगलें CT scanning करा म्हणून. CT scanning करूं बी तेमी एक 20 ते 30 मिनट काडले. मागीर वयले CT स्कॅनिंगाक. थंयच्यान मागीर वापस सांगलें तुमी घेवन एमर्जन्सी वॉर्डा व्हरा तेका म्हणून. एमर्जन्सी वॉर्डा व्हयले तशी नर्सान सांगलें आमकां तुमी सगळो आतां भायर वचा, तेका वारो सोडा म्हणून. मागीर आमी सगळो भायर गेले. मागीर थंय पळयलें मागीर पप्पा कडेन कोण नर्स बी नाशिल्लो आनी तो डी ग्रुपा वर्कर बी नाशिल्ले.
मागीर पप्पा वयल्यान पडलो सकयल, तेन्ना फूल अनकॉन्शियस जालो. मागीर फूल ब्लिडींग जालें तेका रक्ताचें आनी फूल दोळे बिळे सगळे धांपलो, उलोवचोच बंद केलो. मागीर तें पळोवन म्हागेल्या फ्रेंड्सां मातर वायट दिसलें आनी तेमी तोंडा तोंड केलें. तोंडा तोंड जालें तशी हांवें सांगलो ना, हांव आतां तेमकां सिविलांत दवरना म्हागेल्या पप्पाक. सिविलांत भरपूर negligence आसा, तेमी एक पेशंटा एक समा ट्रिटमेंट बी करनात. आज व्हिडियो करचें कारण म्हणल्यार अशीच म्हाजे बर जाला तेच लोकां बर जावची न्ही तशें म्हण हांव एक व्हिडियो करते आसा. मागीर हांव मंगळूर गेले तशी म्हाका मंगळूर डॉक्टरान सांगलां आतां 48 आवर्स टायमींग दिला, तुगेले पप्पाक क्रिटिकल कंडिशन आसा, कांय सांगू जायना 48 आवर्स पर्यंत, तितले पर्यंत ताका ICU दवरता म्हणलां, ताका ICU दवरला.
PG ಮತ್ತು ಇಂಟರ್ ಅವರಷ್ಟೇ ಇದ್ರಂತೆ, ಮತ್ತು ಡಿ ದರ್ಜೆ ನೌಕರರು ಕೂಡ ಇದ್ದರು. ಆದರೆ ಪರ್ಮನೆಂಟ್ ಡಾಕ್ಟರ್ ಕೂಡ ಯಾರು ಕೂಡ ಆ ಸ್ಥಳದಲ್ಲಿ ಇಲ್ಲ ಅಂತ ಹೇಳ್ಕೊಂಡು ಅವರ ಮಗನೇ, ಸ್ವಂತ ದಿನೇಶ್ ಮಯೇಕರ್ ಅವರ ಸ್ವಂತ ಮಗನೇ ಒಂದು ವಿಡಿಯೋ ಮಾಡಿಕೊಂಡು ವೈರಲ್ ಮಾಡಿದ್ದಾರೆ. ಅಂದರೆ ನಾವು ಹೋರಾಟ, ಇಡೀ Karwar ಜನರು ಹೋರಾಟ ಮಾಡಿದಂಥ ಈ ಆಸ್ಪತ್ರೆ ಇವತ್ತು ಮೆಡಿಕಲ್ ಆಗಿ ಒಂದು ಒಳ್ಳೆಯ ದರ್ಜೆಗೆ ಹೋಗುವಂಥ ಒಂದು ಆಸ್ಪತ್ರೆಯಲ್ಲಿ ಒಬ್ಬ ಪರ್ಮನೆಂಟ್ ಡಾಕ್ಟರ್ ಇಲ್ಲ ಅಂದರೆ ನಮಗೆ ಆ ಒಂದು ಎಮರ್ಜೆನ್ಸಿ ವಾರ್ಡಲ್ಲಿ ನೋಡಿ, ಇವತ್ತು ಎಮರ್ಜೆನ್ಸಿ ವಾರ್ಡಲ್ಲಿ ಪರ್ಮನೆಂಟ್ ಡಾಕ್ಟರ್ ಇಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ, ಜನರು ಹೇಳೋದು ಇದೇ, ನಮಗೆ ಪರ್ಮನೆಂಟ್ ಡಾಕ್ಟರ್ ಮನೆಯಲ್ಲಿರ್ತಾರೆ, ಈ PG ಮತ್ತು ಇಂಟರ್ದವರು ಏನು ಮಾಡ್ತಾರೆ, ಫೋಟೋವನ್ನು, ಆ ಪೇಷಂಟ್ ಫೋಟೋವನ್ನು ಅವ್ರು ಕಳಿಸ್ತಾರೆ, ಹೇಗಿದ್ದಾರೆ, ಟ್ರೀಟ್ಮೆಂಟ್ ಹೆಂಗೆ ನಡೀತಾ ಇದೆ, ಇದಿದೆ ಆದಿದೆ ಅಂತ ತಿಳ್ಕೊಂಡು, ಮತ್ತೆ ಒಂದು CT scan ಕೂಡ, ಎಕ್ಸ್ರೇ ಕೂಡ ಅವ್ರಿಗೆ ಫೋಟೋದಲ್ಲೇ ಕಳಿಸ್ತಾರೆ. ಅವ್ರ ಫೋಟೋ ನೋಡಿಕೊಂಡು, ಮೊಬೈಲಲ್ಲಿ ಫೋಟೋ ನೋಡಿಕೊಂಡು, ಹಾಂ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಹೇಳ್ಕೊಂಡು ಇವ್ರಿಗೆ ಗೈಡೆನ್ಸ್ ಕೊಡ್ತಾರೆ. ಇದು ಇವತ್ತಿಗೂ ನಡೀತಾ ಇದೆ. ಆದರೆ ನಮ್ಮ ಈ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ಮೆಡಿಕಲ್ ಕಾಲೇಜಿಗೆ ಡೀನ್ ಬಂದಿದ್ದಾರೆ, ಡಾಕ್ಟರ್ ಪೂರ್ಣಿಮಾ ಅಂತ, ಭಾರಿ ಒಳ್ಳೆ ಮಹಿಳೆ, ದಿಟ್ಟ ಮಹಿಳೆ. ಒಂದು ತಿಂಗಳಲ್ಲೇ ಬಹಳಷ್ಟು ಚೇಂಜ್ ಮಾಡಿದ್ದಾರೆ. ಇವನ್ ಡಾಕ್ಟರ್ಸೇ ಹೇಳ್ತಾರೆ ನಮಗೆ, ಡಿ ದರ್ಜೆ ನೌಕರರು ಹೇಳ್ತಾರೆ, ಸೆಕ್ಯೂರಿಟಿ ಗಾರ್ಡ್ಸ್ ಕೂಡ ಹೇಳ್ತಾರೆ, ಇಲ್ಲ ಒಳ್ಳೆ ಮಹಿಳೆ ಬಂದಿದ್ದಾರೆ ನಮ್ಮ ಆಸ್ಪತ್ರೆಗೆ, ಡೀನ್ ಅವರು ಭಾರಿ ಸ್ಟ್ರಿಕ್ಟ್ ಇದ್ದಾರೆ, ಡಾಕ್ಟರ್ಸಿಗೆ ಕೂಡ ಬಹಳಷ್ಟು ನೋಟಿಸ್ ಕೂಡ ಕೊಟ್ಟಿದ್ದಾರೆ, ಮೆಮೊ ಕೂಡ ಕೊಟ್ಟಿದ್ದಾರೆ, ನೀವು ಸರಿಯಾದ ಟೈಮಿಗೆ ಸರಿಯಾದ ವೇಳೆಯಲ್ಲಿ ಇರಬೇಕು ಅಂತ ಹೇಳ್ಕೊಂಡು ಬಹಳಷ್ಟು ಸ್ಟ್ರಿಕ್ಟ್ ಕೂಡ ಮಾಡಿದ್ದಾರೆ. ಅಲ್ಲಿ ಟಾಯ್ಲೆಟು ಮತ್ತೆ ಕ್ಲೀನ್ ಕೂಡ ಇಲ್ಲಾಗಿತ್ತು, ಒಳ್ಳೆಯ ರೀತಿ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ, ಮೊದಲಂತೆ ಕುಂಭಕರ್ಣ ಆಗಿ ನಿದ್ರೆಯಲ್ಲಿದ್ದಂತಹ ಒಂದು 10ರಿಂದ 15 ವರ್ಷದ ಒಂದೇ ನಿದ್ರೆಯಲ್ಲಿದ್ದಂತಹ ಅಂಥ ಡಾಕ್ಟರನ್ನ ಇಲ್ಲಿಂದ ಎತ್ತಂಗಡಿ ಮಾಡಿ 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 ಪ್ರತಿಭಟನೆ ಮಾಡಿದ್ರು ಇವ್ರು ಯಾರು ಕೂಡ ಕೇಳ್ತಾನೆ ಇಲ್ಲ. ಬರೀ ಅವನ ಹತ್ರ ದುಡ್ಡಿದೆ, ಇನ್ಫ್ಲುಯೆನ್ಸ್ ಇದೆ. BJP ಬಂದರೆ ಯಡಿಯೂರಪ್ಪ ಹೇಳ್ತಾರೆ, ಕಾಂಗ್ರೆಸ್ ಬಂದರೆ DK Shivakumar ಹೇಳ್ತಾರೆ, JDS ಬಂದರೆ ಕುಮಾರಸ್ವಾಮಿ ಹೇಳ್ತಾರೆ. ಈಗ ಹೇಳ್ಕೊಂಡೆ ಹೇಳ್ಕೊಂಡು 15 ವರ್ಷ ಕುಂಭಕರ್ಣ ನಿದ್ರೆಯಲ್ಲಿ ಅಲ್ಲಿ ಮಾಡ್ತಾ ಇದ್ದಾನೆ ಅವನು. ಆ ವ್ಯಕ್ತಿ ಒಬ್ಬ ವ್ಯಕ್ತಿ ಅಲ್ಲಿಂದ ಇಲ್ಲಿಂದ ವರ್ಗಾವಣೆ ಆದರೆ ಈ ಆಸ್ಪತ್ರೆ ಸುಧಾರಿಸ್ತದೆ ಅಂತ ಹೇಳ್ಕೊಂಡು ಇಡೀ ನಮ್ಮ ಜಿಲ್ಲೆ ಜನರು ಇವತ್ತು ನೋಡಿ, ನಾನು ಹೇಳ್ತಾ ಇರೋದು ಇವತ್ತು ಆಸ್ಪತ್ರೆ ನಮ್ಮ ಸುಧಾರಣೆ 450 ಹಾಸಿಗೆ ಇರುವಂಥ ಒಂದು ಆಸ್ಪತ್ರೆ ನಡೀತಾನೆ ಇದೆ, ಕಾಮಗಾರಿ ನಡೀತಾನೆ ಇದೆ. ಇದೇ ತಿಂಗಳಲ್ಲಿ ಮುಂದಿನ ತಿಂಗಳಲ್ಲಿ ಆ ಆಸ್ಪತ್ರೆ ಉದ್ಘಾಟನೆ ಆಗಲಿದೆ. ಆದರೆ ನಮ್ಮ ಸ್ಥಳೀಯರ ಪ್ರಶ್ನೆ ಏನು, ನಮ್ಮ Karwar ನಾಗರಿಕರ ಪ್ರಶ್ನೆ ಏನು, ಸಾರ್ವಜನಿಕರ ಪ್ರಶ್ನೆ ಏನಾಗಿದೆ ಅಂದರೆ, ಈ ಆಸ್ಪತ್ರೆ ಆದ್ರೂ ಅಷ್ಟೇ, ಬಿಟ್ಟರು ಅಷ್ಟೇ, ನಮಗೆ ಮಂಗಳೂರು ಮತ್ತೆ ಉಡುಪಿ ಮತ್ತೆ ಬಾಂಬೋಲಿ ಹೋಗೋದು ತಪ್ಪುದಿಲ್ಲ ಅಂತ. ಇಲ್ಲಿ ಏನಾಗಿದೆ ಅಂದ್ರೆ, ಯಾರು ಹೇಳೋರಿಲ್ಲ, ಈ ಆಸ್ಪತ್ರೆಯಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಈಗ ಡಿ ದರ್ಜೆ ನೌಕರರಾಗ್ಲಿ, ಯಾರು ಕೂಡ ಆಗ್ಲಿ, ಅವ್ರು ಪರ್ಮನೆಂಟ್ ಹೊರಗುತ್ತಿಗೆ ಒಳಗುತ್ತಿಗೆ ಆಧಾರದಲ್ಲಿ ಒಬ್ಬೊಬ್ರು ಇದ್ದಾರೆ. ಹೊರಗುತ್ತಿಗೆ ಆಧಾರದಲ್ಲಿ ಇದ್ದವರು ಡಿ ದರ್ಜೆ ನೌಕರರು, ಅವ್ರು ಆಕ್ಚುಲಿ ಯೂನಿಫಾರ್ಮ್ ಇರಬೇಕು. ಒಳಗುತ್ತಿಗೆ ಆಧಾರದಲ್ಲಿ ಇದ್ದವ್ರದ್ದು ಅವ್ರಿಗೆ ಯೂನಿಫಾರ್ಮ್ ಇರಬೇಕು. ಐಡಿಯನ್ನು ಕಂಪಲ್ಸರಿ ಹಾಕಿ ಯೂನಿಫಾರ್ಮ್ ಅನ್ನು ಹಾಕೊಂಡಿರ್ಬೇಕು. ಅದೇ ಕೂಡ ಎಲ್ಲ ಡಾಕ್ಟರ್ದು, ಎಲ್ಲ PGದವ್ರದ್ದು, ಎಲ್ಲ ಇಂಟರ್ದವ್ರದ್ದು ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಕೆಲವೊಂದು ಡಾಕ್ಟರ್, ಕೆಲವೊಂದು PG ಮತ್ತು ಕೆಲವೊಂದು ಇಂಟರ್ದವರು ಮತ್ತೆ ಡಿ ದರ್ಜೆ ನೌಕರರು ಯೂನಿಫಾರ್ಮ್ ಇಲ್ಲ, ಅವ್ರದ್ದು ಅಪ್ರಾನ್ ಇರುವುದಿಲ್ಲ, ID card ಕೂಡ ಇರಲ್ಲ. ಮೊನ್ನೆ ನಡೆದಂಥ ಗಲಾಟೆಯಲ್ಲಿ ಅದು ನೋಡಿ, ಪಾಪ ಒಬ್ಬ ಪೇಷಂಟು ಬಿದ್ಕೊಂಡು ಎಮರ್ಜೆನ್ಸಿ ವಾರ್ಡಿಗೆ ಬರ್ತಾರೆ, ಅವರನ್ನ ತಗೊಂಡು ಹೋಗ್ತಾರೆ. ತಗೊಂಡು ಹೋಗ್ಬೇಕಾದ್ರೆ ಅಲ್ಲಿ ವೀಲ್ ಚೇರು ಸರಿಯಾದ ಇರುವುದಿಲ್ಲ. ಯಾರನ್ನಾರ ಈಗ ಯಾರೋ ಒಬ್ಬರು ಬೆಂಗಳೂರಿಂದ ಕಮಿಷನರ್ ಬಂದ್ರಾಗ್ಲಿ, ಯಾರನ್ನಾರ ಜಾಗೃತ ದಳ ಬಂದವರಾಗ್ಲಿ, ಯಾರಾದ NMCದವ್ರು ಬಂದ್ರೆ ಈ ಹಾಸ್ಪಿಟಲ್ ವಿಸಿಟ್ ಇದ್ರೆ ಅಷ್ಟೇ ಅಲ್ಲಿ ವೀಲ್ ಚೇರ್ ಇರುತ್ತೆ. ಇಲ್ಲಾಂದ್ರೆ ಎಮರ್ಜೆನ್ಸಿದಲ್ಲಿ ವೀಲ್ ಚೇರ್ ಇರುವುದಿಲ್ಲ. ಈಗ ನೋಡಿ, ಒಬ್ಬ ತಂದೆ ತಾಯಿರಿಗೆ ಒಂದು ಇಬ್ಬರು ಜನ ಮಕ್ಕಳು ಇರ್ತಾರೆ, ಇಲ್ಲ ಒಬ್ಬನ ಮಗ ಇರ್ತಾನೆ. ಅವ್ರ ಎಜುಕೇಶನ್ಗೆ ಹೊರಗಡೆ ಹೋಗಿರ್ತಾರೆ. ಆ ತಂದೆಗೆ ಇಲ್ಲಾಂದ್ರೆ ಏನಾರ ಎಮರ್ಜೆನ್ಸಿ ಕಾಯಿಲೆ ಆಯ್ತು, ಇಲ್ಲ ತಾಯಿಗೆ ಏನಾರ ಎಮರ್ಜೆನ್ಸಿ ಆಯ್ತು ಅಂದ್ರೆ ಅವಳ ತಾಯಿ ಏನ್ ಮಾಡ್ತಾಳೆ, ತಂದೆ ಅವ್ನ ಗಂಡನಿಗೆ ತಗೊಂಡು ರಿಕ್ಷಾದಲ್ಲಿ ಬರ್ತಾಳೆ, ಆಟೋದಲ್ಲಿ ಬರ್ತಾರೆ. ಆಟೋದಲ್ಲಿ ಬಂದ್ರೆ ಆ ಒಬ್ಬ ಪೇಷಂಟಿಗೆ ತನ್ನ ಗಂಡ ಆಗ್ಲಿ ತನ್ನ ಹೆಂಡತಿಗೆ ಬಚಾವ್ ಮಾಡ್ಲಿಕ್ಕೆ ಅವ್ರಿಗೆ ಏನು ಇರಬೇಕು, ಒಂದು ವೀಲ್ ಚೇರ್ ಬೇಕಾಗುತ್ತೆ. ಅಲ್ಲಿ ವೀಲ್ ಚೇರು ಸರಿಯಾದ ಇರುವುದಿಲ್ಲ. ವೀಲ್ ಚೇರ್ ಇದ್ರೂ ಕೂಡ ಡಿ ದರ್ಜೆ ನೌಕರರು ಏನ್ ಮಾಡ್ತಾರೆ ಅಂದ್ರೆ ತಾನು ಒಯ್ಯುವುದಿಲ್ಲ, ನಿಮ್ಮವ್ರು ಯಾರನ್ನಾರ ಕುಟುಂಬದವ್ರು ಬರಬೇಕು, ನಮ್ದು ಇದು ಕೆಲಸ ಅಲ್ಲ ಕೂಡ. ಇದು ಕೂಡ ಬಹಳಷ್ಟು ಪ್ರಶ್ನೆ ನಡೀತಾ ಇದೆ. ಆ ಪಾಪ ಆಟೋ ಡ್ರೈವರ್ ಕೂಡ ಏನ್ ಮಾಡ್ತಾರೆ, ವೀಲ್ ಚೇರ್ ತಗೊಂಡೆ ಒಂದೊಂದು ಸಲ ಎಮರ್ಜೆನ್ಸಿ ವಾರ್ಡಿಗೆ ಪೇಷಂಟ್ ಅನ್ನ ಶಿಫ್ಟ್ ಮಾಡ್ತಾರೆ. ನಾನು ಹೇಳೋದಿಷ್ಟೇ, ಇಂತಹ ಒಂದು ಆಸ್ಪತ್ರೆ ನಮ್ಮ ಕಾರವಾರದಲ್ಲಿ ಇದೆ. ಆದ್ರೂ ಕೂಡ ಇವತ್ತು ನೋಡಿ, ಆ ಮಗ, ಆ ಹುಡುಗನೇ, ದಿನೇಶ್ ಅವ್ರ ಮಗ ಏನ್ ಮಾಡಿದಾನೆ, ವಿಡಿಯೋ ವೈರಲ್ ಮಾಡಿದ್ದಾನೆ. ಇವ್ರು ತಗೊಂಡ್ಬಂದ್ರು, ತಗೊಬಂದಾಗ ಯಾರು ಕೂಡ 20 ನಿಮಿಷ ನೋಡ್ಲಿಲ್ಲ, ಸರಿಯಾದ ಒಬ್ಬ ಡಾಕ್ಟರ್ ಕೂಡ ಅಲ್ಲಿ ಇರ್ಲಿಲ್ಲಾಗಿದ್ರು, ಖಾಲಿ ನರ್ಸ್ಗಳು ಇದ್ರು. ಅದ ನಂತರ ತಾನು ಸಿಟಿ ಸ್ಕ್ಯಾನಿಂಗ್ ತಗೊಂಡು ಹೋದಾಗ ಅಲ್ಲೂ ಕೂಡ 20-25 ನಿಮಿಷ ಇಟ್ಕೊಂಡ್ರು. ಎಮರ್ಜೆನ್ಸಿ ಎಲ್ಲ ಬ್ಲಡ್ ಸೋರ್ತಾ ಇದೆ ನನ್ನ ತಂದೆದ್ದು. ಅದ ನಂತರ ಮತ್ತೆ ಅವನಿಗೆ ಸ್ಟ್ರೆಚರ್ ಅಲ್ಲಿ ತಗೊಂಡ್ಬರ್ತಾಗ ಸ್ಟ್ರೆಚರ್ ಅಲ್ಲಿ ತಗೊಂಡು ಅಲ್ಲಿ ಇಟ್ರಂತೆ. ಅದರಿಂದ ಪಾಪ ಅಲ್ಲಿ ಇವ್ರಿಗೆಲ್ಲ ಹೊರಗೆ ಹೋಗಿ, ಹೊರಗೆ ನೀವು ಎಲ್ಲರೂ ಹೊರಗೆ ಹೋಗ್ಬೇಕು, ಗಾಳಿ ಬರಬೇಕು, ಗಾಳಿ ಬರಬೇಕು, ಎಮರ್ಜೆನ್ಸಿ ಕೇಸ್ ಇದೆ ಅಂತ ಹೇಳ್ಕೊಂಡು ಇವರಿಗೆಲ್ಲ ಹೊರಗೆ ಹಾಕಿದಾಗ ಅವರು ದಿನೇಶ್ ಒಬ್ಬ ಪೇಷಂಟು ಕೆಳಗಡೆ ಬಿದ್ಕೊಂಡು ಮತ್ತೆ ಗಾಯ ಆಗಿ ಇವತ್ತು AG hospital ಅಲ್ಲಿ ಇದ್ದಾರೆ. ಅಲ್ಲಿ ಸಣ್ಣ ಪುಟ್ಟ ಒಂದು ಹೊಡೆದಾಟ ಆಗಿದೆ. ಈ ಹೊಡೆದಾಟ ಆಗ್ಬಾರ್ದು, ಆ ಸಮಯದಲ್ಲಿ ಆಗಿದೆ. ಯಾಕಂದ್ರೆ ಇವ್ರು ಯೂನಿಫಾರ್ಮ್ ಆಗೋದಿಲ್ಲ, ID ಕೂಡ ಇಲ್ಲ. ಆ ಹುಡುಗರು ಏನ್ ತಿಳ್ಕೊಂಡಿದ್ದಾರೆ, ಇವ್ರು ಯಾರೋ ಹೊತ್ತಾಕಿದ್ದಾರೆ ತನ್ನ ತಂದೆಗೆ ಅಂತ ಹೇಳ್ಕೊಂಡು ಈ ರೀತಿ ಕೂಡ ಅವರು ಮಾತನಾಡೋದು ನಾನು ಕೇಳಿದ್ದೇನೆ. ಅವ್ರ ಫೋನ್ ಕೂಡ ನನಗೆ ಇದೇ ರೀತಿ ಬಂದಿದೆ. ಆಸ್ಪತ್ರೆ ಸಿಬ್ಬಂದಿಗಳು ನನಗೆ ಇದೇ ರೀತಿ ಹೇಳಿದ್ದಾರೆ, ಇವ್ರು ಸರಿಯಾದ ಯೂನಿಫಾರ್ಮ್ ಇಲ್ಲ, ID ಇಲ್ಲ, ಯಾರು ಹೊಡೆದಿದ್ದಾರೆ ನೋಡಿ. ನಮ್ಮ ತಂದೆ ಒಬ್ಬ ಯಾರೋ ವ್ಯಕ್ತಿ ತನ್ನ ತಂದೆ ಕೆಳಗಡೆ ಬಿದ್ದರೆ ಎಮರ್ಜೆನ್ಸಿ, ಅದು ಏನಾರು ಸಿಟ್ಟು ಬಂದೇ ಬರುತ್ತೆ, ಆದ್ರೆ ಹೊಡಿಬಾರ್ದು. ಆದ್ರೆ ಆಗಿದೆ, ಅವಳು ಮಾತಿಗೆ ಮಾತಾಗಿ ಇವ್ರು ಯೂನಿಫಾರ್ಮ್ ಇಲ್ಲ, ಯೂನಿಫಾರ್ಮ್ ಇದ್ರೆ ಆ ರೀತಿ ಗಲಾಟೆ ಆಗ್ತಿದ್ದಿಲ್ಲ. ಈ ರೀತಿ ಇದೆ ಆಸ್ಪತ್ರೆಯಲ್ಲಿ. ಬರೀ ಇದ್ರೆ ನೆಗ್ಲಿಜೆನ್ಸಿ, ಅಂದ್ರೆ ಬರೀ ಆಳಿಸಿತನ. ಈ ಒಬ್ಬ ಒಬ್ಬ ನಾನು ಕೆಲವೊಂದು ಡಾಕ್ಟರ್ ಬಗ್ಗೆ ಹೇಳ್ತಾ ಇದ್ದೇನೆ, ಎಲ್ಲ ಡಾಕ್ಟರ್ ಬಗ್ಗೆ ಹೇಳ್ತಾ ಇಲ್ಲ. ಕೆಲವೊಂದು ಡಾಕ್ಟರ್ ಏನ್ ಮಾಡ್ತಾರೆ, ಮನೆಯಲ್ಲೇ ಇರ್ತಾರೆ, ಇಲ್ಲ ಎಲ್ಲೋ ಹೊರಗಡೆ ಇರ್ತಾರೆ, ಇಲ್ಲಿ ಪೇಮೆಂಟ್ ತಿಂತಾ ಇರ್ತಾರೆ. ಎಷ್ಟೋ ಜನರದ್ದು ಹೀಗೆ ಪೇಮೆಂಟ್ ನಡೀತಾನೆ ಇದೆ.
ಇಲ್ಲಿ ಅಟೆಂಡೆನ್ಸ್ ಇರ್ತದೆ, ಅವ್ರು ಎಲ್ಲೋ ಕೆಲಸ ಡ್ಯೂಟಿ ಮಾಡಿರ್ತಾರೆ, ಆ ಪ್ರೈವೇಟ್ ಆಸ್ಪತ್ರೆದಲ್ಲೂ ಇರ್ತಾರೆ. ಇವ್ರು ಹೋಗ್ಲಿ, ಪ್ರೈವೇಟ್ ಹಾಸ್ಪಿಟಲ್ದಲ್ಲಿ ಹೋಗ್ಲಿ, 5 ಗಂಟೆ ನಂತರ ಹೋಗ್ಲಿ, 5 ಗಂಟೆ ನಂತರ ಇವರು ಮಧ್ಯಾಹ್ನದಲ್ಲಿ ಇರ್ತಾರೆ, ಬೆಳಿಗ್ಗೆನೂ ಇರ್ತಾರೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ. ಇಲ್ಲಿ ನೋಡಿ, ಒಬ್ಬ ಪೇಷಂಟು, ನಾನು ಹೇಳುದು ಒಬ್ಬ ರಾಜಕೀಯ ಒಬ್ಬ ಲೀಡರ್ನ ಒಬ್ಬ ತಂದೆ ಆಗಲಿ ತಾಯಿ ಆಗಲಿ ಇಲ್ಲ ಅವ್ರ ಕುಟುಂಬದವರು ಈ ರೀತಿ ಇದರಲ್ಲಿ ಸ್ಟ್ರೆಚರ್ ಇಂದ ಬಿದ್ದರೆ ಇವತ್ತು ಅಲ್ಲೋಲ ಕಲ್ಲೋಲ ಆಗ್ತಿತ್ತು ಆಸ್ಪತ್ರೆ. ಯಾರ್ಯಾರೋ ಜನ ಸಸ್ಪೆಂಡ್ ಹಾಕೊಂಡು ಹೋಗ್ತಿದ್ರು, ಎಷ್ಟೋ ಜನ ಡಾಕ್ಟರ್ ಸಸ್ಪೆಂಡ್ ಆಗ್ತಿದ್ರು, ಎಷ್ಟೋ ಜನ ನರ್ಸ್ ಕೂಡ ಸಸ್ಪೆಂಡ್ ಆಗ್ತಿದ್ರು. ಒಬ್ಬ ವ್ಯಕ್ತಿ ಯಾರು ಹೋಗ್ಲಿ, ಬಡವನಾಗ್ಲಿ ಶ್ರೀಮಂತರ, ವೈದ್ಯ ಅಂದ್ರೆ ದೇವೋಭವ ಅಂತ ಹೇಳ್ಕೊಂಡು ನಾವು ಎರಡನೇ ದೇವರು ಅಂತ ಹೇಳ್ಕೊಂಡು ನಾವು ಕೈ ಮುಗಿತೇವೆ. ಯಾಕಂದ್ರೆ ಅವರೇ ನಮ್ಮ ಪ್ರಾಣನ ಬಚಾವ್ ಮಾಡೋದಂತ ವೈದ್ಯರವರು. ಅಂತ ವೈದ್ಯರು ನಮ್ಮ ಕಾರವಾರದಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ಇಂಥ ಒಂದು ಘಟನೆ ನಡೆದಾಗ ಇವತ್ತು ಇಡೀ ಆಸ್ಪತ್ರೆಯ ಹೆಸರು ಹಾಳಾಗೋದು, ನಮ್ಮ ಆಸ್ಪತ್ರೆಯ ಹೆಸರು. ಇವತ್ತು ನಾನು ನಿಜವಾಗ್ಲೂ ನಾನು ಹೇಳ್ತಾನೆ, ಅಲ್ಲಿ ಸರಿಯಾದ ಇನ್ನೂವರೆಗೂ ಕೂಡ ಸರಿಯಾದ ನಮಗೆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಇವತ್ತು ನೋಡಿ, ಹೊಸ 450 ಹಾಸಿಗೆ ಇರುವಂತ ಆಸ್ಪತ್ರೆ ಆಗ್ತಾ ಇದೆ, ಟ್ರಾಮಾ ಸೆಂಟರ್ ಆಗ್ತಾ ಇದೆ, ಕ್ಯಾನ್ಸರ್ ಆಸ್ಪತ್ರೆ ಆಗ್ತಾ ಇದೆ. ಜನರು ಇದೇ ಹೇಳ್ತಾರೆ, ಏ ಅದಾಗ್ಲಿ ಬಿಡು, ನಮ್ಗೆ ಏನು ಸಂಬಂಧ ಇಲ್ಲ, ನಮ್ಗೂ ಅಲ್ಲಿ ಹೋಗೋದು ತಪ್ಪುದಿಲ್ಲ. ಯಾಕಂದ್ರೆ ಇಲ್ಲಿ ಕುಂಭಕರ್ಣ ನಿದ್ದೆ ಮಾಡೋರು 15 ವರ್ಷದಿಂದ ಇದ್ದಾರೆ, ಅವರನ್ನ ವರ್ಗಾವಣೆ ಮಾಡಿದ್ರೆ ಅಷ್ಟೇ ನಮ್ಗೆ ಇದು ಆಸ್ಪತ್ರೆ ಸುಧಾರಣೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರೆ ಇನ್ನೂವರೆಗೆ ಅವ್ರು ವರ್ಗಾವಣೆ ಆಗುದಿಲ್ಲ. ಈಗ ನಮ್ಮ ಮೆಡಿಕಲ್ ಆಸ್ಪತ್ರೆಯಲ್ಲಿ ಏನಾಗಿದೆ ಅಂದ್ರೆ SLC PUC ಮಾಡೋರು ಒಂದು ಡಾಟಾ ಎಂಟ್ರಿದಲ್ಲಿ ಕೂತ್ಕೊಂಡಿದ್ದಾರೆ. ಅದೇ ಪಾಪ BSc MSc degree ಮಾಡೋರು ಸ್ವೀಪರ್ ಕೆಲಸ ಮಾಡ್ತಾರೆ. ನಾನು ಇದೇ ಕೂಡ ನಾನು ನಮ್ಮ ಡೈರೆಕ್ಟರ್ ಹತ್ರ ಹೇಳಿದೆ, ಮೇಡಮ್ ಇದು ಅನ್ಯಾಯ ಆಗ್ತಾ ಇದೆ, ನಮ್ಮ ಆಸ್ಪತ್ರೆಯಲ್ಲಿ ಕಲ್ತಂತ ವ್ಯಕ್ತಿಗೆ ಆ ಹುದ್ದೆಯನ್ನ ಕೊಡಿ ಅಂತ ಹೇಳಿದಾಗ ಮೇಡಮ್ ಅವ್ರು ಹೇಳಿದ್ರು, ಖಂಡಿತವಾಗ್ಲೂ ನಾನು ಇದೆಲ್ಲ ಮಾಡ್ತಾ ಇದ್ದೇನೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಮತ್ತೆ ಅದೇ ಕೂಡ ಹೇಳಿದೆ, ಮೇಡಮ್ ಯೂನಿಫಾರ್ಮ್ ಇಲ್ಲದೆ ಅವರು ಆ ದಿವಸ ಯಾರಂತ ಯಾರು ಹೇಳ್ಬೇಕು? ಅದ್ ನೋಡಿ, ಒಬ್ಬ ವ್ಯಕ್ತಿ ಬಿದ್ದ, ಅವ್ರಿಗೆ ಸಹಜ ಒಂದು ಗಲಾಟೆ ಆಗಿದೆ, ಅಲ್ಲಿ ಸರಿಯಾದ ಯೂನಿಫಾರ್ಮ್ ID ಇದ್ರೆ ಗಲಾಟೆ ಆಗ್ತಿದ್ದಿಲ್ಲ ಇದು. ಮೇಡಮ್ ಅವರು ಹೇಳಿದ್ದಾರೆ, ಇವತ್ತೇ ಮಾತಾಡಿದ್ದಾರೆ ನನ್ನ ಹತ್ರ, ಇಲ್ಲ ಇದು ನಾನು ಸ್ಟ್ರಿಕ್ಟ್ಲಿ ಮಾಡಿದ್ದೇನೆ, ಯಾರು ಯೂನಿಫಾರ್ಮ್ ಹಾಕೋದಿಲ್ಲ ಅವ್ರಿಗೆ ಸಸ್ಪೆಂಡ್ ಮಾಡಿಸ್ತೇನೆ, ಅವ್ರ ನೌಕರಿಯಿಂದ ತೆಗಿತೇನೆ ಅಂತ ಹೇಳ್ಕೊಂಡು ಸ್ಟ್ರಿಕ್ಟ್ ಆರ್ಡರ್ ಕೂಡ ಮಾಡಿದ್ದಾರೆ ಇವತ್ತಿಂದ ಮೇಡಮ್. ಈಗ ಡೆಲಿವರಿ ವಾರ್ಡಲ್ಲಿ ಕೂಡ ಪಾಪ ಎಮರ್ಜೆನ್ಸಿ ಒಂದು ಡೆಲಿವರಿ ವಾರ್ಡ್ ಇರುತ್ತೆ, ಅಲ್ಲಿ ಕೂಡ ಒಂದು ಒಳಗುತ್ತಿಗೆ ಆಧಾರ ಮೇಲೆ ಇದ್ದವರು ಕೂಡ ಅಲ್ಲಿ ಒಬ್ಬ ಡಿ ಗ್ರೂಪ್ದವರು ಇರುವುದಿಲ್ಲ, ಬರೀ ಕಾಂಟ್ರಾಕ್ಟ್ ಬೇಸ್ದವರು ಇರ್ತಾರೆ. ಜನರದ್ದು ಇದೇ ಪ್ರಶ್ನೆ ಆಗಿದೆ. ಈಗ ಎಮರ್ಜೆನ್ಸಿ ವಾರ್ಡಲ್ಲಾಗಲಿ ಮತ್ತೆ ಈ ಡೆಲಿವರಿ ವಾರ್ಡಲ್ಲಾಗಲಿ ಅಲ್ಲಿ ಸರಿಯಾದ ಒಬ್ಬ ಒಳಗುತ್ತಿಗೆ ಆಧಾರ ಮೇಲೆ ನೌಕರರೇ ಅಲ್ಲಿ ಬೇಕು, ಆ ಎಮರ್ಜೆನ್ಸಿ ವಾರ್ಡಲ್ಲಿ ಮತ್ತೆ ಡೆಲಿವರಿ ವಾರ್ಡಲ್ಲಿ. ಇದಿದ್ರೆ ನಮ್ಮ ಆಸ್ಪತ್ರೆ ಸುಧಾರಣೆ ಆಗತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಇನ್ನೊಂದು, ನಾನು ಡಾಕ್ಟರ್ ಪೂರ್ಣಿಮಾ ಮೇಡಮ್ ಅವರಿಗೆ, ಡೀನ್ ಅವರಿಗೆ ಒಂದು ಕಳಕಳಿಯ ವಿನಂತಿ ಅಂತ ಏನಂದ್ರೆ, ಸರಿಯಾದ ಟೈಮಿಗೆ ಅಲ್ಲಿ ಡಾಕ್ಟರ್ಸ್ ಇರಬೇಕು, ಅವರವ್ರ ಡ್ಯೂಟಿ ಅವ್ರ ಕರ್ತವ್ಯ ಅವ್ರವ್ರು ಮಾಡಲೇಬೇಕು. 5 ಗಂಟೆ ನಂತರ ಅವ್ರ ಡ್ಯೂಟಿ ಏನಿಲ್ಲ, ಅವ್ರ ಡ್ಯೂಟಿ ಬಾಕಿ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಮಾಡ್ಕೊಳ್ಳಿ, ಬೇಜಾರಿಲ್ಲ. ಆದ್ರೆ ಅವ್ರು ಸರಿಯಾದ ಟೈಮಲ್ಲಿ ಇಲ್ಲಿ ಡ್ಯೂಟಿ ಮಾಡಿದ್ರೆ ನಮ್ಮ Karwar ಜನರಿಗೆ ಬೇರೆ ಕಡೆ ಹೋಗುವ ಅವಕಾಶನೇ ಇರುವುದಿಲ್ಲ. ತಾವು ಒಳ್ಳೆ ಒಂದು ಡೀನ್ ಆಗಿದ್ರಿ, ಡೈರೆಕ್ಟರ್ ಆಗಿದ್ರಿ, ಎಲ್ಲರೂ ಹೇಳ್ತಾರೆ, ಇಡೀ ಸ್ಟಾಫ್ ಹೇಳ್ತದೆ ನಿಮ್ಮ ಬಗ್ಗೆ ಬಹಳ ಗೌರವ ಇದೆ ಇಡೀ ಸ್ಟಾಫಿಗೆ. ಅವ್ರು ಹೇಳ್ತಾರೆ ಇದು ಕೂಡ ಒಂದು ಮಾಡಿ, ಯಾಕಂದರೆ ಸರಿಯಾದ ನಮ್ಮ ಜನತೆಗೆ, ಲೋಕಲ್ ಜನರಿಗೆ ಒಂದು ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಸಿಗಲಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಡಾಕ್ಟರ್ಸಿಗೂ ಕೂಡ ನಾನು ಹೇಳ್ತಾ ಇದ್ದೇನೆ, ನೀವು ಒಬ್ಬ ಎರಡನೆಯ ನಮ್ಮ ದೇವರು, ನಮ್ಮ ವೈದ್ಯ ದೇವೋಭವ ಅಂತ ಹೇಳ್ತೇವೆ ನಾವು. ಆದರೆ ನೀವು ಸರಿಯಾದ ಟೈಮಿಗೆ ಬಂದ್ಕೊಂಡು ನಮ್ಮ ಜನತೆಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ನೀಡಿ ಅಂತ ಹೇಳ್ತಾ ಈ ಒಂದು ಮೆಡಿಕಲ್ ಕಾಲೇಜಿನ ಎಪಿಸೋಡನ್ನು ನಾನು ಇಲ್ಲೇ ಮುಗಿಸ್ತಾ ಇದ್ದೇನೆ. ಮತ್ತೆ ಬರ್ತೇನೆ. Thank you.